ಎಲ್ಲರಿಗೂ ನಮಸ್ಕಾರ ಸುತ್ತ ಏನು ನಮ್ಮ ಜನಪ್ರಿಯ ಶಾಸಕರಾದಂತ ಸಮೃದ್ಧಿ ಮಂಜಣ್ಣ ಅವರು ವರ್ಷ ವರ್ಷ ಏನು ಓಂ ಶಕ್ತಿ ಮಾಲೆದಾರಿಗಳಿಗೆ ಉಚಿತವಾಗಿ ಬಸ್ ಸೌಲಭ್ಯವನ್ನು ಮಾಡ್ತಾ ಇದ್ರು ಆ ಆ ಬಸ್ ಸೌಲಭ್ಯವನ್ನು ಮಾಡಲು ಈ ವರ್ಷ ಮುಂದಿನ ವರ್ಷದಲ್ಲಿ ಸ್ವಲ್ಪ ಅಹಿತಕರವಾದ ಘಟನೆಗಳಿಂದ ಸ್ವಲ್ಪ ತಡವಾಗಿ ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ ಅವರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಐಷ ಆರೋಗ್ಯ ಉತ್ತಮವಾಗಿರ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಇದೇ ರೀತಿ ಅವರು ಸಮಾಜ ಸೇವೆ ಮಾಡಲಿ ಅಂತ ಹೇಳುತ್ತಾ ಹಾಗೆ ಕೊಟ್ಟಿದ ಮಾತನ್ನ ತಪ್ಪದ ಶಾಸಕ ಅಂದ್ರೆ ನುಡಿದಂತೆ ನಡೆದುಕೊಂಡ ಸರ್ದಾರ ಅಂತ ನಾನು ಕಂಠಾಘೋಷವಾಗಿ ಹೇಳ್ತೀನಿ ಅದೇ ರೀತಿ ಈ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮ ಡಿ ಸಿ ನಿರ್ದೇಶಕರಾದಂತ ಶ್ರೀಯುತ ರಘುಪತಿ ರೆಡ್ಡನ್ ಅವ್ರು ಬಂದಿದ್ದಾರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಸಹಕಾರ ಸಂಘದ ಅಧ್ಯಕ್ಷರಾದಂತ ಬಾಲು ಅವರು ಬಂದಿದ್ದಾರೆ ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಅದೇ ರೀತಿ ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತ ಶಂಕರಣ್ಣ ಅವರು ಬಂದಿದ್ದಾರೆ ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದೀವಿ ಅದೇ ರೀತಿ ತಾಲೂಕು ಪಂಚಾಯಿತಿ ಸದಸ್ಯರಾದಂತ ಅವರು ಬಂದಿದ್ದಾರೆ ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಅದೇ ರೀತಿ ಪೊಮ್ರಲ್ಲಿ ಡೈರಿ ಅಧ್ಯಕ್ಷರಾದಂತ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದೀವಿ ಕೋಲಾರು ಕೋಲಾರ ಯೂನಿಯನ್ ಜಿಲ್ಲಾ ಸಹಕಾರಿ ನಿರ್ದೇಶಕರಾದಂತ ಅವರು ಬಂದಿದ್ದಾರೆ ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಅದೇ ರೀತಿ ಕೊತ್ಮಂಗ್ಳ ಗ್ರಾಮದ ಸದಸ್ಯರಾದಂತ ಕೆ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಅದೇ ರೀತಿ ಕೊತ್ಮಂಗ್ಳ ಕುರ್ಬಳ್ಳಿ ಗ್ರಾಮದ ಆನಂದನವರು ಬಂದಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಅದೇ ರೀತಿ ಕೊತ್ಮಂಗ್ಲ ಗ್ರಾಮದ ಮಾಜಿ ಸದಸ್ಯರಾದಂತ ಇದ್ದಾರೆ ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಅದೇ ರೀತಿ ಕೊತ್ಮಂಗ್ಲ ಗ್ರಾಮದ ಮಾಜಿ ಸದಸ್ಯರಾದಂತ ಸುರೇಶ್ ಬಾಬು ಅವ್ರು ಬಂದಿದ್ದಾರೆ ದಯವಿಟ್ಟು ಅವ್ರು ಬರ್ಬೇಕು ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದೀವಿ ಬಣ್ಣ ಬಣ್ಣ ಅದೇ ರೀತಿ ಕೊತ್ಮಂಗ್ಲ ಗ್ರಾಮದ ಸದಸ್ಯರಾದಂತ ಡೈರಿ ಎಂಟ್ರಾಮಣ್ಣ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಕೊತ್ಮಂಗ್ಲ ಗ್ರಾಮದ ಹಿರಿಯರಾದಂತ ಇದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಬಾ ಚಂದ್ರು ಬಾಳಿ ನಿಮ್ ನಲ್ಲಿ ಮುನ್ಶಾಮಿ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ವಿ ಸದಸ್ಯರಾದಂತ ಕೆ ಎಲ್ ಅವರು ಕಾರಣಾಂತಗಳಿಂದ ಬಂದಿಲ್ಲ ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ವಿ ಅದೇ ರೀತಿ ಈ ಗ್ರಾಮದ ಇನ್ನೊಬ್ಬ ಸದಸ್ಯರಾದಂತ ನಿವೃತ್ತಿ ಪೊಲೀಸನ್ನ ಅವರು ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ವಿ ಅದೇ ರೀತಿ ಯುವ ಮುಖಂಡರಾದ ಮುಂಡರಾಜ್ ಅವರು ಬಂದಿದ್ದಾರೆ ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ವಿ ಮುನ್ರಾಜ್ ಮುನ್ರಾಜ್

ಪೂಜಾ ಮತ್ತು ಸಿಂಧೂರ್ ಅವ್ರಿಗೆ ಸ್ವಾಗತವನ್ನ ಬಯಸ್ತಾ ಇದೀವಿ ಪೂಜಾ ಮತ್ತು ಅವ್ರಿಗೆ ಓಂ ಓಂ ಶಕ್ತಿ ಎಲ್ಲಾ ಶಕ್ತಿಗಳಿಗೂ ನಮಸ್ಕರಿಸುತ್ತಾ ಏನ್ ತಾವೆಲ್ಲರೂ ಓಂ ಶಕ್ತಿಯ ಆ ತಾಯಿಯ ದರ್ಶನಕ್ಕೆ ಹೋಗ್ತಾ ಇದ್ರಿ ತಾವೆಲ್ಲಾ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ ಈ ಸಾರಿ ಪ್ರತಿ ವರ್ಷದಂತೆ ನಮ್ಮ ಈಗಾಗಲೇ ನಮ್ಮ ವಕೀಲರಾಗಿರ್ತಕ್ಕಂತ ನಾನ್ ಸ್ವಾಮಿ ಅವರೆಲ್ಲ ತಿಳಿಸಿದ್ದಾರೆ ನಮ್ಮ ಶಾಸಕರು ಇಡೀ ತಾಲೂಕಿನಾದ್ಯಂತ ಉಚಿತ ಏನು ತಾಯಿಯ ದರ್ಶನಕ್ಕೆ ಬಸ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಮೊದಲನೇದಾಗಿ ಎಲ್ಲರೂ ಪರವಾಗಿ ಈ ತಾಲೂಕಿನ ಜನತೆ ಪರವಾಗಿ ಅವರಿಗೆ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀವಿ ನಾನೀಗ ಏನು ನಮ್ಮ ಒಂದು ಈ ಬಸ್ಸಿನ ವ್ಯವಸ್ಥೆಗೆ ನಮ್ಗೊಂದು ದಿವಸಕ್ಕೆ ಇಷ್ಟೇ ಬಸ್ಸು ಅಂತ ಡಿಪೋ ನಮ್ಮ ಒಂದು ಕೆ ಎಸ್ ಆರ್ ಟಿ ಸಿ ಇಲಾಖೆಯವ್ರು ಹೇಳ್ತಾರೆ ಅವ್ರ ಹತ್ರ ನಾನು ಮಾತಾಡ್ತಾ ಇರ್ಬೇಕಾದ್ರೆ ಇಲ್ಲ ಸರ್ ಇಷ್ಟು ಬಸ್ ಕೊಟ್ರೆ ಆಗೋದಿಲ್ಲ ನಮಗೆ ಬೇಡಿಕೆ ಜಾಸ್ತಿ ಇದೆ ಅದರಿಂದ ಹೆಚ್ಗೆ ಬಸ್ ಕೊಡ್ಬೇಕಂದಾಗ ಇಲ್ಲ ಸರ್ ಅಷ್ಟೆಲ್ಲ ಕೊಡಕಾಗೋದಿಲ್ಲ ಇಡೀ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾರೂ ಕಳಿಸ್ತಾ ಇಲ್ಲ ಸರ್ ನಿಮ್ ಶಾಸಕರು ಕಳ್ಸಿ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳುದು ನಮ್ಗೆ ಎಷ್ಟು ಗರ್ವ ಆಯ್ತು ಅಂದ್ರೆ ಅಂದ್ರೆ ಅಂತ ಶಾಸಕರು ಸಿಕ್ಕಿರೋದು ನಮ್ ನಿಜವಾಗ್ಲು ನಮ್ಗೆ ಪುಣ್ಯ ಇಡೀ ರಾಜ್ಯದಲ್ಲಿ ಯಾರೋ ಇಷ್ಟು ಕಳಿಸ್ತಾ ಇಲ್ಲ ನಮ್ ಶಾಸಕ ಕಳಿಸ್ತಾ ಇದ್ದಾರೆ ಅಂತಂದ್ರೆ ಅದು ನಿಜವಾಗ್ಲು ಪುಣ್ಯ ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಕಳಿಸ್ತಾರೆ ಪ್ರತಿ ವರ್ಷ ಕಳ್ಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ನಮ್ಮ ಶಾಸಕರು ಅದಕ್ಕೆ ಅವ್ರಿಗೆ ನಾವೆಲ್ಲರೂ ಮತ್ತೊಮ್ಮೆ ಧನ್ಯವಾದ ತಿಳ್ಸೋಣ ತಾವೆಲ್ಲರೂ ಹೋಗಿ ಆ ತಾಯಿ ದರ್ಶನ ಪಡ್ಕೊಳ್ಳಿ ನಿಮ್ಗೊಳ್ಳೇದಾಗ್ಲಿ ನಿಮ್ಮ ಕುಟುಂಬ ಒಳ್ಳೆಕ್ಕಾಗ್ಲಿ ಒಳ್ಳೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಲಿ ಮತ್ತೆ ಗ್ರಾಮಕ್ಕೆ ಒಳ್ಳೇದಾಗ್ಲಿ ಅದೇ ರೀತಿ ನಮ್ಮ ತಾಲೂಕು ಒಳ್ಳೇದಾಗ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಂಡು ಈ ರೀತಿಯ ಒಂದು ಸೌಕರ್ಯವನ್ನು ನಮ್ಮ ಜನಕ್ಕೆ ಇನ್ನೂ ಹೆಚ್ಚಿನ ರೀತಿ ಮಾಡ್ತಕ್ಕಂಥ ಶಕ್ತಿ ಶಾಸಕ ನೀಡಲಿ ಅಂತ ಹೇಳ್ಬಿಟ್ಟು ತಾವೆಲ್ಲ ಬೇಡ್ಕೊಂಡು ಅವ್ರಿಗೂ ಸಹ ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇವತ್ತು ಏನು ತಾವೆಲ್ಲರೂ ಮೇಲ್ಮಹತ್ತರ ತಾಯಿ ದರ್ಶನಕ್ಕೆ ಪ್ರವಾಸಕ್ಕೆ ಹೋಗ್ತಾ ಇದ್ರಿ ನಿಮ್ಮ ನಿಮ್ಮೆಲ್ರಿಗೂ ಶುಭ ಹಾರೈಸೋದಕ್ಕೆ ನಮ್ಮೆಲ್ಲ ಮುಖಂಡರು ಬಂದಿದೀವಿ ಎಲ್ರು ನಿಮ್ಗೆ ಶುಭಾಶಯ ಹೇಳ್ತಾ ಇದೀವಿ ತಡ ಆಗಿದೆ ಯಾಕಂದ್ರೆ ನಾವು ಬೇರೆ ಗ್ರಾಮಗಳಿಗೆ ಹೋಗಿ ಬರೋದಿಕ್ ತಡ ಆಗಿದೆ ಆದ್ರೆ ತಾವೇನು ಅನಿತಾ ಬಾಸ್ವರ್ಧ ನಾನು ಹಂಗೂ ಹೇಳಿದೆ ಸ್ವಾಮಿ ಅವ್ರಿಗೆ ನಾವು ನಮ್ಮ ಮುಖಂಡರು ಇನ್ನ ಬೇರೆ ಇದ್ದಾರೆ ಅವ್ರು ಕಲ್ಸ್ಕೊಡ್ತಿಲ್ಲ ಇಲ್ಲ ನೀವೇ ಬರ್ಬೇಕು ಒಂದು ಹತ್ತು ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ ಅಂತಂದ್ರೆ ಅದ್ಗೀಗ ಅನ್ನದಳ್ಳಿದ್ದು ಅವ್ರು ರೋಡ್ ಅಲ್ಲೇ ಪೂಜೆ ನಿಲ್ಸ್ಕೊಂಡಿದ್ರು ಆದ್ರೂ ತಾವು ಮೊದ್ಲಿಂದ ಅಂತ ಅಲ್ಲಿಂದ ಅಲ್ಲಿ ಬಂದ್ಬಿಡ್ತಿವಿ ಒಂದ್ ಹತ್ತು ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ವಿ ತಾವೆರೂ ಕ್ಷೇಮ ಹೋಗಿ ಲಾಭ ಮಾಡಿ ಬರ್ಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣ ಅವರು ಬಸ್ ಮಾಡ್ಕೊಟ್ಟು ವ್ಯವಸ್ಥೆ ಮಾಡ್ಕೊಟ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಅದೇ ರೀತಿ ನಾವು ನಮ್ ಲಾಯರ್ ಅನ್ನ ಅವ್ರನ್ನ ಕೇಳಿದವಾಗ ನಿಮ್ಗೆ ನಮ್ಗೆ ಬಸ್ ಬೇಕಿತ್ತನ ಅಂತ ಕೇಳಿದವಾಗ ತುಂಬಾ ಸ್ಟ್ರಗಲ್ ಬಿದ್ದು ಬಸ್ ವ್ಯವಸ್ಥೆಗೆ ಆಗಿಲ್ಲ ಅಂದ್ರೆ ನಾವ್ ಎಷ್ಟೋ ಒಂದಷ್ಟು ತಗೋಡ್ತೀವಮ್ಮ ಅಂತ ಹೇಳಿದ್ದಾರೆ ಕುಟೆನ್ನ ಕುಟಣ್ಣ ಅವ್ರು ಕೂಡಾನು ತಗೊಳ್ತೀವಿ ಅಂತ ಹೇಳಿ ಅವ್ರ ಹತ್ರ ಬೇಡಿಕೆ ಮಾಡಿ ನಮ್ಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಇಷ್ಟೆಲ್ಲ ಮಾಡ್ಕೊಟ್ಟ ಇವ್ರಿಗೆಲ್ಲರಿಗೂ ವಂದಿಸುತ್ತೇನೆ ಹಾಗೆ ನಮ್ ನಮ್ಮ ಕೋರಿಕೆ ಮೇರೆಗೆ ಬಂದಂತಹ ರಘುಪತನವ್ರಿಗೂ ಮತ್ತೆ ಇಲ್ಲೆಲ್ಲ ಬಂದಿರುವಂತಹ ಅನ್ನಂದಿರೋವ್ರಿಗೂ ಆ ಅವ್ರಿಗೆಲ್ಲರಿಗೂ ಧನ್ಯವಾದನ ತಿಳಿಸುತ್ತೇನೆ ಥ್ಯಾಂಕ್ ಯು